Shivamogga ದ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ 139ನೇ ಕಾಂಗ್ರೆಸ್ ಸಂಸ್ಥಾಪನಾ ದಿನಾಚರಣೆಯನ್ನ ಆಚರಿಸಿದರು. ಈ ವೇಳೆ ಮಾಧ್ಯಮದ ಜೊತೆ ಮಾತನಾಡಿದ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ HS Sundresh, Congress ಇಡೀ ದೇಶದಾದ್ಯಂತ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಸುಮಾರು 6200 ಕಿಲೋಮೀಟರ್ ಯಾತ್ರೆಯನ್ನ ಕೈಗೊಂಡಿತ್ತು. ಏಕೆಂದ್ರೆ ನಾವು ಸ್ವಾತಂತ್ರ್ಯಕ್ಕೋಸ್ಕರ ಬ್ರಿಟಿಷರ ವಿರುದ್ಧ ಹೇಗೆ ಹೋರಾಡಿದ್ದೇವೆ, ಅದೇ ರೀತಿ ಮತ್ತೆ ಕಾಂಗ್ರೆಸ್ ಪಕ್ಷ ಹೋರಾಟ ಆರಂಭಿಸುತ್ತಿದೆ. ನಾವು ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ ನೇತೃತ್ವದಲ್ಲಿ ಈಗಾಗಲೇ ಹೋರಾಟ ಪ್ರಾರಂಭವಾಗಿದೆ. ನಾವೆಲ್ಲ ಸೇರಿ ಕಾಂಗ್ರೆಸ್ ಪಕ್ಷವನ್ನ ಬಲಪಡಿಸುವಂತ ಕೆಲಸದಲ್ಲಿ ಪಕ್ಷದ ಕಾರ್ಯಕರ್ತರು, ಮುಖಂಡರುಗಳು, ಜನಪ್ರತಿನಿಧಿಗಳು ತೊಡಗಬೇಕಾಗಿದೆ ಎಂದರು. ಬ್ರಿಟಿಷರ ಆಡಳಿತಕ್ಕೂ ಮೋದಿಯವರ ಆಡಳಿತಕ್ಕೂ ಏನೂ ವ್ಯತ್ಯಾಸವಿಲ್ಲ. ಮೋದಿ ಸರ್ಕಾರ ಬಂಡವಾಳಶಾಹಿಗಳ ಪರವಾಗಿ ನಿಂತಿದೆ. ಇತ್ತೀಚಿನ ದಿನಗಳಲ್ಲಿ ಪಕ್ಷಕ್ಕೆ ಸೇರ್ಪಡೆಗೊಳ್ಳುವವರು ಕಮರ್ಷಿಯಲ್ ಆಗಿ ಯೋಚನೆ ಮಾಡ್ತಿದ್ದಾರೆ. ಆದರೆ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಳ್ಳುವವರಿಗೆ ಹೆಚ್ಚಿನ ಜವಾಬ್ದಾರಿ ಇರುತ್ತೆ ಎಂದರು.
ಆ ಯಾತ್ರೆ ಇರ್ತದೆ. ಯಾಕೆ ಇದನ್ನು ಮಾಡ್ತಾ ಇದ್ದಾರೆ ಅಂದ್ರೆ, ಹೇಗೆ ಸ್ವಾತಂತ್ರ್ಯ ಹೋರಾಟದಲ್ಲಿ ನಾವು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದೋ ಅದೇ ಹೋರಾಟವನ್ನು ಮತ್ತೆ ಈಗ ನಾವು ಕಾಂಗ್ರೆಸ್ ಪಕ್ಷ ಪ್ರಾರಂಭ ಮಾಡಬೇಕಾಗ್ತದೆ.
ಹ್ಞೂ. ಏನು? ಶೂಟೌಟ್ ಆಗಿದೆ.
ಅದಕ್ಕೋಸ್ಕರವಾಗಿ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ, ಮಲ್ಲಿಕಾರ್ಜುನ್ ಖರ್ಗೆ ಅವರ ನೇತೃತ್ವದಲ್ಲಿ ಈಗಾಗಲೇ ಪ್ರಾರಂಭ ಆಗಿದೆ.
ಆ ಖಾಲಿ ಹೊಡ್ಕೊ ಬಿದ್ದಿದ್ದಿಲ್ಲ. ಹೋಗಿಲ್ಲ.
ಅದಕ್ಕಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು, ಮುಖಂಡರುಗಳಲ್ಲೂ ನಾವು ಮನವಿ ಮಾಡಿಕೊಳ್ತೇನೆ. ಕಾಂಗ್ರೆಸ್ ಪಕ್ಷ ಮಾತ್ರ ಈ ದೇಶದಲ್ಲಿ ಎಲ್ಲ ಜಾತಿ ವರ್ಗದವರನ್ನು, ಎಲ್ಲ ಬಡವರನ್ನು, ಮಧ್ಯಮ ವರ್ಗದ ಪ್ರತಿಯೊಬ್ಬರನ್ನು ಒಟ್ಟಿಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಪಕ್ಷ. ಯಾಕೆ ಅಂದ್ರೆ ಬ್ರಿಟಿಷರ ಆಡಳಿತಕ್ಕೂ ನರೇಂದ್ರ ಮೋದಿಯವರ ಆಡಳಿತಕ್ಕೂ ಒಂದು ಸ್ವಲ್ಪನೂ ವ್ಯತ್ಯಾಸ ಇಲ್ಲ. ಅವರು ಕೂಡ ಬಂಡವಾಳಿ ಶಾಹಿಗಳ ಪರವಾಗಿ ನಿಂತಿದ್ರು, ಇವರು ಕೂಡ ಇವತ್ತು ಬಂಡವಾಳ ಶಾಹಿಗಳ ಪರವಾಗಿ ನಿಂತಿದ್ದಾರೆ. ಹಾಗಾಗಿ ಇವತ್ತು ರಾಹುಲ್ ಗಾಂಧಿ ಅವರ ಯಾತ್ರೆ ಮತ್ತು ಕಾಂಗ್ರೆಸ್ ಪಕ್ಷದ ನಾವು ಬಲಪಡಿಸ್ತಕ್ಕಂಥ ಕೆಲಸವನ್ನು ಇವತ್ತು ನಾವು ನಮ್ಮ ಜಿಲ್ಲೆಯಲ್ಲಿ ಮಾಡ್ಬೇಕಾಗಿದೆ. ಅದಕ್ಕಾಗಿ ಇವತ್ತು ಕಾಂಗ್ರೆಸ್ ಪಕ್ಷದ ಮುಖಾಂತರವಾಗಿ ಇವತ್ತು ಏನು ನಮಗೆ 139ನೇ ಸಂಸ್ಥಾಪನಾ ದಿನಾಚರಣೆಯನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಬಹಳ ದೊಡ್ಡ ಪಕ್ಷ, ಇದಕ್ಕೆ ಇನ್ನೂ ಬಹಳಷ್ಟು ಇತಿಹಾಸ ಇದೆ. ಯಾಕಂದ್ರೆ ಎಲ್ಲದನ್ನು ಹೇಳಕ್ ಇಡೀ ದಿನ ಬೇಕಾಗುತ್ತೆ ನಿಮ್ಗೆ. ಇದರಲ್ಲಿ ನಾನು ಸಂಕ್ಷಿಪ್ತವಾಗಿ ಅಲ್ಲಲ್ಲಿ ಬಂದಂತ ಕೆಲವು ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನು ಮಾತ್ರ ಹೇಳಿರ್ತಕ್ಕಂಥದ್ದು. ಹಾಗಾಗಿ ನಮ್ಮ ಪಕ್ಷದ ಕಾರ್ಯಕರ್ತರುಗಳು ಇವತ್ತು ಯಾರು ನೀವು ಈ ಪಕ್ಷದ ಒಬ್ಬ ಸದಸ್ಯನಾಗಿ ನೇಮಕಗೊಳ್ತಿರೋ ನಿಮ್ಗೆ ಬಹಳ ಜವಾಬ್ದಾರಿ ಇರ್ತದೆ. ಆದ್ರೆ ಈಗ ಬರ್ತಾ ಬರ್ತಾ ಇದು ಒಂಥರ ಕಮರ್ಷಿಯಲ್ಲು ಫ್ಯಾಷನ್ ಆಗಿ ಹೋಗಿದೆ. ಇವತ್ತು ಪಕ್ಷದಲ್ಲಿ ಸೇರ್ತಕ್ಕಂಥ ಮೆಂಬರ್ಶಿಪ್ ತಗೊಳ್ಳೋದು, ಯಾವುದೋ ಒಂದು ಕೋರ್ಸ್ ತಗೊಳ್ಳೋದು, ಅದ್ರ ಬಗ್ಗೆ ಏನು ಮಾಹಿತಿನೇ ನಿಮ್ಗಿಲ್ಲ. ಅದ್ರ ಯಾವ ರೀತಿ ಅದರ ಗೌರವ ಏನು, ಅದ್ರ ಘನತೆ ಏನು, ಅದು ನಾವು ಯಾವ ರೀತಿ ನಡ್ಸ್ಕೊಳ್ಬೇಕು ಅಂತದ್ದು ಈಗಿನ ಜನರೇಷನ್ಗೆ ಗೊತ್ತಾಗ್ತಾ ಇಲ್ಲ. ಅದನ್ನು ಕೂಡ ನಾವು ಬಹಳಷ್ಟು ವಿಷಯಗಳನ್ನು ತಿಳಿಸ್ಬೇಕಾಗ್ತದೆ. ಯಾಕೆಂದ್ರೆ ಬಹಳಷ್ಟು ಹಿರಿತಲೆಗಳಿಗೆ ಅದರ ಅನುಭವ ಇದೆ, ಅದ್ರ ತೂಕ ಇದೆ. ಇವತ್ತು ಕೂಡ ಎಷ್ಟು ಯಜಮಾನರುಗಳು ಇವತ್ತು ಯಾವುದೇ ಒಂದು ಪಕ್ಷದ ಬೆಳಗ್ಗೆ ಕಾರ್ಯಕ್ರಮ ಇರಲಿ, ಧ್ವಜಾರೋಹಣ ಇರಲಿ, ಮತ್ತೊಂದಿರ್ಲಿ, ಪ್ರತಿಯೊಬ್ರು ಬರ್ತಾರೆ. ಈಗೀಗ ಯುವಕರ ಸಂಖ್ಯೆಯನ್ನು ನಾವು ಕೂಡ ಬಹಳಷ್ಟು ಒಟ್ಟು ಮಾಡ್ತಾ ಇದ್ದೀವಿ. ಅದೇನೇ ಇರಲಿ, ಇವತ್ತು ಕಾಂಗ್ರೆಸ್ ಪಕ್ಷ ಮಾತ್ರ ಈ ದೇಶಕ್ಕೆ ನ್ಯಾಯ ಒದಗಿಸ್ತಕ್ಕಂಥದ್ದು, ಹಿಂದುಳಿದವರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ, ದೀನ ದಲಿತರ ಪರವಾಗಿ, ಎಲ್ಲಾ ಎಲ್ಲ ವರ್ಗದ ಜನರ ಪರವಾಗಿ ಇವತ್ತು ನಿಮಗೆ ರಕ್ಷಣೆ ಸಿಗ್ತಕ್ಕಂಥದ್ದು, ಈ ದೇಶದಲ್ಲಿ ಸುದೃಢ ಬರ್ತಕ್ಕಂಥದ್ದು, ಆರ್ಥಿಕ ಸಬಲತೆ ಬರ್ತಕ್ಕಂಥದ್ದು, ನಿಮಗೆ ಧ್ವನಿ ಕೊಡ್ತ.